ಏಯ್ ಮುಗಿ, ನಿಂತ್ಕೊ ನಿಂತ್ಕೊ, ನೀನು ಬಾಲಿ ಮುನ್ನಾಕ ಯಾಕಂಗ್ ಓಡಾಯ್ತಾ ಇದಿ? ಹೊಡಿತೀನಿ ನಿಂಗೆ ಬರ್ಲಕ್ಕಿ ತಗೊಂಗೆ ನೋಡ್ ಸಾಯ್ತ್ರಕ್ಕ. ನಾನೇನ್ ನೋಡ, ನೀನ್ ನೋಡಕ ಹೇಳು ಕೇಳ್ತಿದ್ದಿಲ್ಲ ನೋಡಲಿ, ಮದುವೆ ಮಾಡ್ತಾರೆ ಅನ್ಬಿಟ್ಟು ಹೆಂಗ್ ಓಡಾಯ್ತಾವಳೆ ಅಂತ. ಓ ಗೊತ್ತಾಯ್ತು ಈಗ ನಿನ್ಗೆ ಅವಳು ಯಾವ ಮೂಗಿನಲ್ಲ ಏನವಲ್ಲ ಅಂತ. ಸರಿ, ನಮಗೂ ಅಷ್ಟು ದೂರದಿಂದ ಓಡ್ ಬಂದು ಓಡ್ ಬಂದು ಸಾಕಾಗದೆ ಹೆಂಗ್ ಓಡಾಯ್ತಾಳ ನೋಡಕ. ಆ ರಶ್ಮಿಗೆ ಹೇಳ್ದೆ ಕಣವ, ಹಿಡ್ಕೊಳಕ್ಕೆ ಮಾದೇವನ್ ಬರಕೇಳು ಅಂತ. ತಾನೆ ಬತ್ತಾನಕ ಸುಮ್ಕಿರಕ, ಬತ್ತವನೆ ಅತ್ತಿಂದ ಹಿಡ್ಕೊಳ್ಳಿ ಸುಮ್ಕಿರಕ. ನೋಡಿಲಿ ನೋಡಿಲಿ, ಈ ಕಡೆಗೆ ಬತ್ತಾವಳೆ, ತಡಿಲಿ ತಡಿಗೆ ಹಿಡ್ಕೊಳದ. ಗುರ್ಸಟ್ಟಿ ನೋಡ್ಕೊಂಡು ಓಡ್ ಬರೋದ್ ನೋಡಕ, ಮಾದೇವ ಬರೋದ್ ನೋಡ್ಕೊಂಡು ಓಡ್ ಬರ್ತಾರ ನೋಡಿ ತಗಿ. ಮಗ ಮಾದೇವ ಹಿಡ್ಕೊ ಹಿಡ್ಕೊ ಓಡಾಯ್ತಾಳ ನೋಡಲಿ. ಎಲ್ಲಿಗಂಗ್ ಹೋಯ್ತಿದ್ನೆ ಗುರ್ಸಟ್ಟಿ ಮಳ್ಳಿ ಹಂಗೆ? ಓಹೋ, ತಪ್ಪಿಸ್ಕೊ ಓಡಾಗದಂತ ನೋಡ್ದೇನೋ. ತಂದ್ ಮಾಡ್ಬಿಟ್ಟು ಮನೇಲಿ ನೆಮ್ಮದಿ ಮಾಡ್ಬಿಟ್ಟು ತಪ್ಪಿಸ್ಕೊ ಹೊಟ್ಟೋಗದಂತ ಕಂಡಿದೀಯಾ? ನಿನ್ ತಿಥಿ ಮಾಡ, ನಿನ್ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ, ನಿನ್ ಬರ್ಬರ್ ಬಂದೋಗ. ಅಲ್ಲ ಕಣ್ಣೆ, ಯಾವಣ್ಣೆ ನೀನು, ಯಾವಳು ಅಂತ ನಿಜ ಹೇಳೋ ಸರಿ ಐತ್ ನೀನು. ಇಲ್ಲ ಅಂದ್ರೆ ಮಾತ್ರ ನೀನ್ ಸುಮ್ನೆ ಬಿಡಕಿಲ್ಲ. ಬುಡಕ ಬುಡು ನಾಕ. ಹೊಡಿಬಿಡಿ ಹೊಡಿಬಿಡಿ, ನಿಮ್ ದಮ್ಮ ನಿಮ್ ಕಾಲ್ ಕಟ್ಕೊಂಡಿರಿ, ಹೊಡಿಬಿಡಿ.
ಏಯ್, ಯಾರು ನೀನು, ಯಾರು ನೀನು ಅಂತ?
ನೋಡು, ಒಳ್ಳೆ ಮಾತಲ್ಲ ಹೇಳ್ತೇವಿ, ನಿಜ ಒಪ್ಕೋ. ಯಾಕೆ ಬಂದಿದ್ದು, ಏನು ನಿನ್ ವಿಷಯ, ಯಾವ ಊರು, ಏನು ಎಂತ ಅಂತ ಇರೋದೆಲ್ಲ ಹೇಳ್ಬೇಕು ನೀನು. ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕಿಲ್ಲ. ನನ್ನ ಮನೆ ಒಳಗೆ ಬಂದು ಇಲ್ದೋದ ಹೇಳಂತದ್ದು ಏನಿತ್ತು? ಮೂಗಿ ಅಂತ ಅಂದಲ್ಲ, ಬಸ್ರಿ ಅಂದವಳು ನೀನು ಯಾಕೆ ಹೋದೆ? ಆ ಮಾದೇವ ನಾನು ಕೆಡ್ಸಕ್ ಬಂದಿದ್ದೆ, ಕೆಡಿಸ್ತಾ ಬಸ್ರಿ ಆಗಿನಿ ಅಂತ ಅಂದವಳು ನೀನು. ಆ ಈಗ ನೋಡಿದ್ರೆ ಹಿಂಗಂತ ನೀವು ಮೂಗಿ ಮೂಗಿ ಅನ್ಕೊಂಡಿದ್ದಳು, ಇವತ್ತು ಮಾತಾಡ್ತಿದ್ಯಲ್ಲ, ಯಾಕೆ ನಿನ್ ಉದ್ದೇಶ ಏನು, ಯಾಕೆ ಬಂದು ಸೇರ್ಕೊಂಡೆ? ಎಲ್ಲ ನೀನು ಹೇಳ್ದಿನ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕಿಲ್ಲ ನಿನ್ನ. ಯಾವಳನೆ ನೀನು, ಯಾವಳು? ಬಾಯ್ ಬಿಟ್ಟು ಮಾತಾಡು, ಹಿಂಗ್ ನಿಂತ್ಕೊಂಡ್ರಲ್ಲ ಕೆಪಾಲ ಸೇರ್ಸ್ ಹೊಡಿತೀನಿ. ನೀ ಏನ್ ಅನ್ಕೊಂಡಿದ್ದೀನಿ ನೀನು? ಆ ಅಜ್ಜಿ, ನಾನು ನಿಜಕ್ಕೂ ಏನು ತಪ್ಪು ಮಾಡಿಲ್ಲ. ಏನೇ ಹೇಳ್ನೆ ಹೇಳ್ನೆ ಬಾಯ್ ಬಿಟ್ಟಿ. ಅಜ್ಜಿ ನಿಮ್ ದಮ್ಮಯ್ಯ ಬಿಡಿ ಅಜ್ಜಿ, ಅಜ್ಜಿ ಹೊಡಿಬೇಡಿ ಅಜ್ಜಿ, ಇರೋ ವಿಷಯ ಹೇಳ್ತೀನಿ ಅಜ್ಜಿ, ಹೇಳ್ತೀನಿ, ನಿಮ್ ದಮ್ಮಯ್ಯ ಬಿಟ್ಬಿಡಿ ಅಜ್ಜಿ, ನಾನು ಹೇಳ್ತೀನಿ ಅಜ್ಜಿ, ಹೊಡಿಬೇಡಿ ಅಜ್ಜಿ.
ಅಜ್ಜಿ ಬಿಡಜ್ಜಿ, ಅದೇನೋ ಹೇಳಂತಲ್ಲಿ ಹೇಳಿ.
ಹೇಳ್ನೆ ಬಾಯ್ ಬಿಡು, ಇಲ್ಲ ಈ ಬಿಟ್ಟಿದ್ದಾರೆ ಇನ್ನೂ ಬಿಡ್ತೀನಿ. ಓ ಯಾಕೆ ಬೇಕು ಸುಮ್ಮನೆ ತಗೆ ಒಡೆದ್ ಬೇಡ ಕಣ, ಸುಮ್ ಬಾಯ್ ಮುಚ್ಕೊಂಡು ಬಾಳ ಸಹಿಸ್ಕೊಂಡಿವ್ನಿ, ಬರ್ಲು ಬರ್ಲು ಕಿತ್ತಗೊಂಡು ಹೊಡೆದ್ಬಿಡ್ತೀನಿ ನಾನು. ಹೇಳ್ನೆ ಯಾವಳನೆ ನೀನು, ಯಾವಳು ಹೇಳು?
ಏಯ್ ಮಾತಾಡೆ, ಯಾರು ನೀನು? ನನ್ನ ಮೇಲೆ ಕಿಲ್ದೋದೇನೋ ಓಡಿಸ್ಬಿಟ್ಟು ನನ್ನ ಮನೆಯಿಂದ ಹಚ್ಕೋಗಂಗ್ ಮಾಡ್ದ. ಯಾವಳು ನೀನು? ನಿನ್ನ ನೋಡೇ ಇಲ್ಲ. ನಾನು ಏನು ತಪ್ಪು ಮಾಡಿದ್ದೆ ಅಂದ್ಬಿಟ್ಟು ನನ್ನ ಮೇಲೆ ದೂರ ಓಡಿಸ್ತಾ ನೀನು? ನಾನು ಏನು ಮಾಡಿದ್ದೆ ಅಂತ?
ಮೋಸ ಮಾಡಿರೋದಕ್ಕೆ.
ಏನ ನಿನಗೆ ನಾನು ಮೋಸ ಮಾಡಿದ್ದಾನ? ಏನು ಹೇಳ್ತಾ ಇದ್ದೀನಿ ನೀನು? ಏನು ಹೇಳ್ತಾ ಇದೀಯ ಅಂತ?
ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಮೋಸ ಮಾಡಿದ್ದೀರಿ. ನಮ್ಮ ದೊಡ್ಡಮ್ಮನ ಮಗಳನ್ನ ನಂಬಿಸಿ ನೀವು ಮೋಸ ಮಾಡಿದ್ದೀರಿ. ಏನೇ ಏನ್ ವಾಸ ನಾಟಕ ಸೋಚ್ಕೊಂಡಿದ್ಯಾ ನೀನ್? ಎತ್ತಿಗೂ ನಿನ್ಗೂ ಬೆಂಕಿ ಇಕ್ಕ ನನ್ನ ಮೊಮ್ಮಗ ಚಿಂದಂತ ಅನ್ಕಂಡೆ. ನನ್ನ ಮೊಮ್ಮಗನ ಮೇಲೆ ಇಲ್ದೋದನ್ನ ಮಾತಾಡಿದ್ರೆ ಬರ್ಲು ಕಿತ್ತೋಯ್ತವೆ, ಕಿತ್ತೋ ನನ್ನ ಮಗಳೇ. ಓ ಏನ್ ಯಾವ ಥರ ಆಗ್ತದೆ, ಯಾವ ಥರವಾ ಇವೆಲ್ಲ ಗೊತ್ತಿಲ್ಲ ನನಗೆ. ಈ ಹಿಂಗೆಲ್ಲ ಇಲ್ದ ಹೊತ್ಪಲ್ದ ಹೇಳ್ಬಿಟ್ಟು ನೀನು ಸುಳ್ಳು ಹೇಳ್ಬಿಟ್ಟು ಸಿಕ್ಕಾಕಬಿಟ್ರು ಮಾತ್ರ ನಿನ್ನ ಗಾಚಾರ ಬಿಡ್ಸ್ಬಿಡ್ತೀನಿ. ಯಾಕೆ ಸುಮ್ಮನೆ ಇವಳೆ ಅಂತವ? ಯಾಕೆ ಈಗ ಹೊಸ್ದಾಗ್ ನಾಟಕ ಶುರು ಮಾಡ್ತಿದ್ದೀನಿ ನೀನು? ಓ ಬುಡಕ ಬುಡಕನಾಕ ಆ ಗುಡ್ಸಟಿ ಏನಕ ಕಣಿ ಕೇಳಿಯ ನೀನು? ಬಿಡು ನೀನು, ಬಿಡು ನಾಕ ಅಂತ. ನಾನು ಹೇಳೋದ್ ಕೇಳಿ, ನಿಜವಾಗ ನಾನು ಸುಳ್ಳು ಹೇಳ್ತಾ ಇಲ್ಲ. ದೊಡ್ಡಮ್ಮನ ಮಗಳಿಗೆ ಮೋಸ ಮಾಡೋನೆ. ಒಡಿಕ ಬರ್ಲಲಿ, ಇಲ್ದ ತಿರ್ತಿರ ಏನಾರು ಹೇಳೋದ್ ನೋಡು. ಒಡಿಗ ಬರ್ಲ ಕಿತ್ತೋಗಂಗೆ ಕಿತ್ತೋದ್ ಗುರ್ಸಟಿಗೆ. ಓ ಏನ್ ಅನ್ಕೊಂಡಿದ್ದೀನಿ ನೀನು? ನಾವು ಇಷ್ಟುದ ಮಕ್ಳಿಂದ ನೋಡ್ತೇವೆ ಅವ್ನು ಏನು ಅಂತ. ನನ್ನ ಪಾಪ ಮಾದೇವ ನಮ್ಮ ಮಕ್ಳಿಗಿಂತ ಹೆಚ್ಚು ಅಷ್ಟು ಚೆನ್ನಾಗದೆ ಆಗ್ಲಿಂದ ನಾವು ನೋಡಿದ್ವಿ ಅವ್ನೇನು ಅಂತ. ಓ ಎಲ್ರಿಗೂ ಮಾತಾಡಂಗ್ ಮಾತಾಡ್ತಿದ್ದಿ ಗುರ್ಸಟಿ ನೀನು, ಏನ್ ಮಾತಾಡ್ತಿದಿ ಅಂತ ಎಲ್ಲ ಬಿಗಿಡ್ದಾಗ ಮಾತಾಡು. ಓ ಏನು ಹೊಸ್ದಾಗ್ ತಿರ್ಗಾ ಶುರು ಮಾಡ್ತಾವಳೆ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತೀವಿ, ಯಾರು ಏನು ಎಂತು ಅಂತ ಇರೋ ವಿಷಯ ಎಲ್ಲ ಹೇಳ್ಬೇಕು ನೀನು. ಏ ಉರ್ಚ್ಕೊಳಕ್ ನೋಡಿದ್ರೆ ಮಾತ್ರ ನೀನ್ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅಜ್ಜಿ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ನಿಜನೇ ಹೇಳ್ತಾ ಇರೋದು. ನಾನು ದೇವ್ರನಿಗೂ ಹೇಳ್ತಾ ಇರೋದು ನಿಜ. ನಾನು ನಂಬಿ ಮಾದೇವನೇ ನಮ್ಮ ಅಕ್ಕನಿಗೆ, ನಮ್ಮ ದೊಡ್ಡಮ್ಮನ ಮಗಳಿಗೆ ಮೋಸ ಮಾಡಿರೋದಕ್ಕೆ ಇವತ್ತು ಅವಳು ಹುಚ್ಚಿ ಆಗೋಳೆ, ಅದು ಗೊತ್ತಾ?
ನೋಡು, ಇಲ್ದೋದೆಲ್ಲ ಮಾತಾಡ್ಬೇಡ. ನಾನು ಯಾವ ಹುಡುಗಿನೂ ರಶ್ಮಿ ಬಿಟ್ಟಿನ ಯಾರನ್ನೂ ಪ್ರೀತಿಸಿಲ್ಲ ನಾನು. ಸುಮ್ಮನೆ ಇಲ್ದೋದ್ ಮಾತಾಡ್ಬೇಡ. ಯಾರವಳು? ಏನು ಹೆಸರು ಹೇಳು? ಯಾರು ಹೇಳು? ಯಾರು ಹೇಳು ಸರಿ ಆಯ್ತು.
ಯಾರು? ಯಾರನ್ನೇ ಅವಳು? ಹೇಳ ಮತ್ತೆ ಬಾಯ್ಬಿಟ್ಟೆ ಅವ್ನು ಕೇಳ್ತಂತಾನೆ. ಹೇಳ್ದಾನೆ ಅವತಾರ ಅಂತ ಇದೀನಿ ನೀನು. ಹೇಳು ಮತ್ತೆ ಅದ್ ಯಾರು ಅಂತ. ಓ, ಅವತಾರ ಗೀತಾರ ಹಾಡ್ಬೇಡ ನೀನು. ಸುಳ್ಳು ಗಿಳ್ಳು ಹೇಳಿದ್ರು ಮಾತ್ರ ನಿನ್ ಸರಿಯಾದ ಕೆಲಸ ಮಾಡೋದು. ಇಷ್ಟು ಸಹಿಸ್ಕೊಂಡವ್ರೆ ಅಂತವ ನಮ್ಮ ಮನೆಗೆ ಬಂದ್ಬಿಟ್ಟು ಬಾಡಿಗೆಗೆ ಅನ್ಕ ಬಂದು ಸೇರ್ಕೊಂಡು ನನ್ನ ಮಗನ ಮೇಲೆ ಇಲ್ದೋದ ಹೇಳ್ಬಿಟ್ಟು ಈಗ ತಿರ್ಗಾ ಹೊಸ್ದಾಗೇನೋ ಹೇಳ್ತಾ ಇದೀನಿ ನೀನು. ಯಾರು ಹೇಳು? ಯಾರನ್ನೇ ಅವಳು? ಅವಳ ನಾಟಕ, ಅವಳ ಮಾತೇನು ಕೇಳಿ. ಏ ಬುಡನಾಕ ಬುಡಕ ನಿಂಗಕ. ಓ, ಏನ್ ಸಾದ್ರ ತಿಳ್ಕೊಬಿಟ್ಟಿದ್ದಾಳೇನೋ. ಇಲ್ದೋದನ್ನ ಹೇಳ್ಬಿಟ್ಟು ಈಗ ಹೇಳು ಮತ್ತೆ ನೋಡಿ ಹೆಂಗ್ ನಿಂತವಳೆ ಇವಳು. ಹೇಳ್ತಾ ಇರೋದೆಲ್ಲ ಸುಳ್ಳೇ? ಇಲ್ಲ, ನಾನು ಯಾವ್ದೇ ಕಾರಣಕ್ಕೂ ಸುಳ್ಳು ಹೇಳ್ತಾರೆ ನಾನು. ನಾನು ಇರೋದೇ ಹೇಳ್ತಿರೋದು. ಯಾರನ್ನೇ ಯಾರನ್ನೇ ಅವಳು? ಅವಳು ಯಾವಳನೇ ಅವಳು? ಏನೇ ಅದೇನಂತ ಕರೆಕ್ಟಾಗಿ ಹೇಳು ನೀನು.
ಏಯ್, ಏನು ಅವತಾರ ಆಗ್ತಾ ಇದೆಯಾ? ನೋಡು, ನೀನು ಸುಮ್ಮನೆ ಬಿಡಕ್ಕಿಲ್ಲ ನೀನ ಕದ್ದೋಗಕ್ಕೆ. ಏನೇನು ಸುಳ್ಳು ಹೇಳ್ಕೊಂಡು ನಾಟಕ ಆಡ್ಕೊಂಡು ನಿಂತ್ಕೊಂಡ್ರೆ ನೀನು. ಸುಮ್ಮನೆ ನನ್ನ ಮೇಲೆ ಇಲ್ದೋದ್ರೆ ಹೇಳಿದ್ರೆ ನಾನು ಸುಮ್ಕೆ ಇರಕ್ಕಿಲ್ಲ.
ನೋಡಿ, ನಾನು ಇಲ್ದೋದೇನು ಹೇಳ್ತಿಲ್ಲ. ನಿಜವಾಗ್ಲೂ ನಮ್ಮ ದೊಡ್ಡಮ್ಮನ ಮಗಳಿಗೆ ನೀವು ಮೋಸ ಮಾಡಿದಿರಿ. ಅದಕ್ಕೆ ಇವಳು ಇವತ್ತು ಹೆಂಗೆ ಯಾವ ಪರಿಸ್ಥಿತಿ ಅವಳೆ ಅಂತ ಗೊತ್ತಾ ನಿಮಗೆ? ಹುಚ್ಚಿಯಾಗಿ ಕುಂತವಳೆ. ನಿಮ್ಮಿಂದನೇ ಅಷ್ಟೆಲ್ಲ ಆಗಿದ್ದು. ಅದಕ್ಕೆ ನಿಮಗೆ ನೆಮ್ಮದಿ ಇಲ್ದಂಗೆ ಮಾಡಬೇಕು, ನಿಮ್ಮ ಜೀವನದಲ್ಲಿ ನೀವು ಮನೆಯಲ್ಲೆಲ್ಲ ಬಿಟ್ಟುಟ್ಟು ಇರಬೇಕು. ಇವತ್ತು ನಮ್ಮ ದೊಡ್ಡಮ್ಮಂಗೆ ಎಷ್ಟು ನೋವಾಗೈತೋ ಅಷ್ಟು ನಿಮಗೂ ನೋವಾಗಲಿ ಅಂತಾನೆ ನಾನುವೇ ಹಿಂಗೆ ಬಂದು ನಿಮ್ಮ ನಿಮ್ಮ ನೆಮ್ಮದಿ ಹಾಳು ಮಾಡಿದ್ದು. ಇವತ್ತು ನಮ್ಮ ಅಕ್ಕ ಎಷ್ಟು ಕಷ್ಟಪಡ್ತಾಳೆ ಗೊತ್ತಾ, ನಮ್ಮ ದೊಡ್ಡಮ್ಮನ ಮಗಳು. ಅದು ನೋಡಿದ್ರೆ ನಮ್ಗೆ ಎಷ್ಟು ಅಯ್ಯೋ ಅನ್ಸಕ್ಕಿಲ್ಲ. ಹುಚ್ಚಿಯಾಗಿ ಕೂತವಳೆ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ನಮ್ಮ ದೊಡ್ಡಮ್ಮ ಮಗಳು ಮದುವೆ ಮಾಡಿಬಿಟ್ಟು ಮಕ್ಕಳು ಮೊಮ್ಮಕ್ಕಳ ಜೊತೆ ಆರಾಮಾಗಿರ್ಬೇಕು ಅಂತ ಕನ್ಸ್ಕೊಂಡಿತ್ತು. ಆದರೆ ಅವಳು ನಿಮ್ಮ ಪ್ರೀತಿ ಮಾಡಿಬಿಟ್ಟು ನಿಮ್ಮಿಂದ ನೆಮ್ಮದಿ ಇಲ್ದಂಗಾಗಿ ಇವತ್ತು ಹುಚ್ಚಿ ಆಗವಳೆ. ಅವಳಿಗೇನು ಹೇಳ್ಬೇಕು? ಅವಳಿಗೇನು ಹೇಳ್ಬೇಕು ಹೇಳಿ? ಅಲ್ಲ, ಇದೇ ನಿಂಗೆ ಅಂತವಳಲ್ಲ.
ಅಜ್ಜಿ, ದೇವ್ರಾಡ್ಗಿಲ್ಲ ಕಣಜ್ಜಿ. ಇವಳು ಯಾವಳ ಸುಳ್ಳು ಹೇಳ್ತಾಳೆ. ನಾನು ರಶ್ಮಿ ಬಿಟ್ರೆ ಯಾರನ್ನೂ ಇಷ್ಟಪಟ್ಟಿಲ್ಲ. ನಾನು ಯಾರನ್ನೂ ಇಷ್ಟನೂ ಪಡಕ್ಕಿಲ್ಲ. ನಾನು ರಶ್ಮಿನ ನಾನು ಇಷ್ಟಪಟ್ಟಿದ್ದು.
ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು ನಮ್ಮ ಅಕ್ಕನ ಮೋಸ ಮಾಡಿದ್ದೀರಿ. ನೀವು ನಮ್ಮ ಅಕ್ಕನಿಗೆ ನೀವು ನಂಬಿಸಿ ಮೋಸ ಮಾಡಿರೋದಕ್ಕೆ ಅವಳು ತಲೆ ಕೆಡ್ಸ್ಕೊಂಡು ಹುಚ್ಚಿಯಾಗಿರೋದು. ನೀವು ಅವಳು ಬಾಳು ಹಾಳು ಮಾಡಿದ್ರಿ. ಹಂಗೆ ನಿಮ್ಮ ಬಾಳು ಹಾಳಾಗಬೇಕು ಅಂದ್ಬಿಟ್ಟೆ ನಾನು ನಿಮ್ಮ ಮನೆಗೆ ಬಂದಿದ್ದು. ನಾನು ಯಾವ ಬಾಡಿಗೆಗೂ ಬಂದಿಲ್ಲ, ಏನೂ ಇಲ್ಲ. ನಿಮ್ಮ ಸಂಸಾರ ಹಾಳು ಮಾಡಬೇಕು, ನಮ್ಮ ಅಕ್ಕನ್ಗಿಲ್ ಸಂಸಾರ, ನಮ್ಮ ಅಕ್ಕನ್ಗಿಲ್ ನೆಮ್ಮದಿ, ನೀವ್ಯಾಕೆ ನೆಮ್ಮದಿಯಾಗಿರ್ಬೇಕು ಅಂದ್ಬಿಟ್ಟು ಬಂದಿದ್ದು ನಾನು. ಆದ್ರೆ ಇಷ್ಟು ಬಿಟ್ಟು ನಿಂಗೆ ಗೊತ್ತಾಯ್ತದೆ ಅನ್ಕೊಂಡಿದ್ದಿಲ್ಲ ನಾನು. ಇನ್ನೂ ಸಂಸಾರ ಹಾಳಲ್ಲಿ ನಿಮ್ಮ ಹೆಡ್ತಿ ನಿಮ್ಮ ಬಿಟ್ಟೋಲಿ, ನಿಮ್ಮ ಮೇಲೆ ಅನುಮಾನ ಬರಲಿ ಅಂತ ಮಾಡಿದೆ. ಆದ್ರೆ ಯಾವುದೂ ವರ್ಕ್ ಆಗಲಿಲ್ಲ ನನಗೆ.
ಓ, ಒಳ್ಳೆ ಮಾತ್ರ ಹೇಳ್ತಾನೆ. ಸುಮ್ಮನೆ ಇಲ್ದೋದ್ರೆ ಹೇಳ್ಬೇಡ ನೀನು. ನಾನು ಯಾರಿಗೂ ಮೋಸ ಮಾಡಿಲ್ಲ ನಾನು. ಸುಮ್ಮನೆ ನೀನು ಇಲ್ದೋದ್ ಮಾತಾಡಿದ್ರೆ ನಾನು ವಾಪಸ್ ಬಿಟ್ರೆ ಅದೇ ಮೇಲೆ. ಈಗ ಹೊಸ್ದಾಗಿ ಕತೆ ಶುರು ಮಾಡ್ತಿದ್ದೀನಿ ನೀನು. ಇಷ್ಟು ದಿವ್ಸ ಗಂಟ ಬಾಡಿಗೆ ಗಿಡ್ಗೆ ಬಂದು ಸೇರ್ಕೊಂಡು ಬಸ್ರಿ ಅಂತ ನಾಟಕ ಆಡ್ದೆ. ಈಗ ಈ ನಾಟಕ ತಂದಿದ್ಯಾ? ಇಷ್ಟು ದಿವಸ ನಿನ್ನ ನನಗೆ ನಿನ್ನ ಮೇಲೆ ಸಂಬಂಧ ಅದೇ ಅಂತ ಏನೇನೋ ಹೇಳ್ಬಿಟ್ಟು ನಮ್ಮ ಮನೆಯಿಂದ ಆಚೆಗೆ ಹಾಕಿದೆ. ಇವತ್ತು ಇನ್ನೆಲ್ಲಿ ಕಳಿಸ್ಬೇಕು ಅಂತ ಹಿಂಗೆ ಮಾಡಿದ್ದಿ. ಯಾರು ನೀನು? ಯಾರು ಅಂತ ನಿಜ ಹೇಳು ನೀನು. ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬೇಡ. ರಶ್ಮಿ ಬಿಟ್ಟು ನಾನು ಯಾರು ಇಷ್ಟನೂ ಪಟ್ಟಿಲ್ಲ, ಇಷ್ಟಪಡೋದು ಇಲ್ಲ. ಸುಮ್ಮನೆ ನೀನು ಸುಳ್ಳು ಹೇಳ್ಬೇಡ ನೀನು. ಯಾರು ನೀನು? ತಪ್ಪಿಸ್ಕೊಂಡು ಹೋಗಿ ಏನೇನು ಸುಳ್ಳು ಹೇಳ್ತಾ ಇದೀನಿ ನೀನು? ಯಾರು ಹೇಳು ನೀನು?
ಕಡೆ ಕೇಳಿ ಅವಳನ್ನ. ನೇ ಮಾದೇವ ಎಂತೇನೋ ಅಂತ ಗೊತ್ತು ಕಣ್ಣೆ. ಒಂದು ಹೆಣ್ಣೈಕ್ಳಿಗೆ ಎಷ್ಟು ಗೌರವ ಕೊಡ್ತಾನೆ ಅಂತ ಚೆನ್ನಾಗಿ ಗೊತ್ತು. ಏನ್ ಮಾತಾಡಿ ನೀನು? ಏನ್ ಮಾತಾಡಿ ಅಂತ? ಓ, ನೀನು ಸರಿಯಾಗಿದ್ದಿ ಕಣ್ಣೆ. ಹೆಂಗೋ ಎಷ್ಟು ದಿವಸ ಆಡಿದ ನಾಟಕ ಸಾಕಾಗಿಲ್ಲ ಅಂದ್ಬಿಟ್ಟು ಈಗ ಹೊಸ ನಾಟಕ ಶುರು ಮಾಡ್ಕೊತಾ ಇದೀಯಾ? ಯಾರ ಮನೆ ಹಾಳು ಮಾಡ್ಬೇಕು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀನಿ ನೀನು ತೊಡಗಲಿ ನೀನು? ಯಾರ ಮನೆ ಹಾಳು ಮಾಡಕ್ ಆಡ್ತಿದಿ? ಓಹೋ, ಸುಮಾರಾಗ ಅವಳ ಇವಳುವೆ. ಅಜ್ಜಿ, ನೀವು ನನ್ನ ಅರ್ಥ ಮಾಡ್ಕೊಳ್ಳಿ. ನಾನು ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ನಾನು ಇರೋದೇ ಹೇಳ್ತಾ ಇರೋದು. ಇಲ್ಲಾಂದ್ರೆ ಯಾವ ಹೆಣ್ತಾನೆ ಇಂಥ ರಿಸ್ಕ್ ತಗೊಂಡು ಹಿಂಗೆ ಬಂದಿರ್ತಾಳೆ ಹೇಳಿ? ನೀವು ಹೇಳಿ, ನನಗೇನು ಇಲ್ಲ ಅಂದ್ರೆ. ನಮ್ಮ ದೊಡ್ಡಮ್ಮ ಪ್ರತಿದಿನನೂ ಕಣ್ಣೀರಾಗ್ತದೆ ಮಗಳ ಪರಿಸ್ಥಿತಿ ನೋಡ್ಬಿಟ್ಟು. ಅದಕ್ಕೆ ನಾನು ಬಂದಿರೋದು. ಕ್ಯಾಪರ ಸೇರ್ಸ್ ಹೊಡಿತೀನಿ ಇಲ್ದೋದೆಲ್ಲ ಮಾತಾಡಿದ್ರೆ. ಯಾವಳನ್ನೇ ಅವಳು ದೊಡ್ಡಮ್ಮ?
ಏಯ್, ಯಾರು ನೀನು? ಏನು ಅವತಾರ ಆಗ್ತಿದ್ದೀನಿ ನೀನು? ಯಾವಳು? ಯಾವಳು ನಿಮ್ಮ ಅಕ್ಕ? ಅವಳು ಯಾರು ಹೇಳು? ನಿಜ ಹೇಳು ಸರಿ ಆಯ್ತು. ಸುಮ್ಮನೆ ಇಲ್ದೋದ್ರೆ ಕತೆ ಕಟ್ಕೊಂಡು ಹೇಳೋದು ಮಾತ್ರ. ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಿನಗೆ. ಓ, ಯಾಕೆ ಸುಮ್ಮನೆ ಅಂತವ? ಹಾಂ, ನಾನು ಏನು ಮಾಡಿದನು, ಏನು ಮಾಡಿದನು ಅಂತ ಹಿಂಗೆ ಮಾತಾಡ್ತಿದ್ದೀನಿ ನೀನು?
ಯಾರು ನಂಬಿಸಿ ಮೋಸ ಮಾಡಿಲ್ಲ. ಸುಮ್ಮನೆ ಇಲ್ದೋದನ್ನ ಹೇಳ್ಬೇಡ ನೀನು. ಯಾರು ನೀನು, ಯಾವರು, ಏನು ಎಂತು ಅಂತ ಎಲ್ಲ ಹೇಳು ಸರಿ ಆಯ್ತು ನೀನು. ಇಲ್ದೋದ್ರ ಮತ್ತೆ ನಾನು ಸುಮ್ಮನೆ ಇರಕ್ಕಿಲ್ಲ ನಾನು. ಏನು ನಮ್ಮ ಮನೇಲಿ ಸಂಸಾರ ಹಾಳು ಮಾಡಕ್ ಬಂದಿದ್ಯಾ? ಇಲ್ದೋದೆಲ್ಲ ತಂದಾಕಕ್ ಬಂದಿದ್ದಿ ಜಗಳವ? ಓ, ಯಾಕೆ ಸುಮ್ಮನೆ ಅವನೇ ಅಚ್ಚುಕಟ್ಟಾಗ ಅವನಲ್ಲ ಅಂತವ? ಇವೆಲ್ಲ ಗೊತ್ತಿಲ್ಲ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಇಲ್ದೋದೆಲ್ಲ ಹೇಳಿ ನಾನು ಸಂಸಾರ ಹಾಳು ಮಾಡಕ್ ನೋಡ್ಬೇಡ ನೀನು. ನಾನು ಹೆಂಡತಿ ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ ಹೇಳು.
ಅಯ್ಯೋ ಮಧು, ಸಿಕ್ಕುದ್ರ ಇವರು? ಓಡಾಯ್ತಿದ್ಲು ಕಣವ ಹಿಡ್ಕೊಂಡ. ಯಾರೇ ನೀನು, ಯಾರೇ ನೀನು? ಲೋಫರ್, ಇಲ್ದ ಹೋದೆಲ್ಲ ನನ್ನ ಗಂಡನ ಮೇಲೆ ಕೇಳ್ದ ನೀನು. ನೋಡು, ನಿನ್ ಮಾತ್ರ ಸುಮ್ಮನೆ ಬಿಡಲ್ಲ ನಾವು. ಯಾರೇ ನೀನು? ನಮ್ಮ ಸಂಸಾರನ ಹಾಳು ಮಾಡಕ್ ಬಂದಿದೀಯ ನೀನು? ಸ್ಟುಪಿಡ್, ಯಾವಳೆ ನೀನು? ಬಾಯ್ ಬಿಟ್ಟು ಮಾತಾಡೆ. ಏನು ರೋಗ ಬಂದಿರೋದು? ಅಜ್ಜಿ ಬಿಡ್ಬೇಕಾಗಿತ್ತು ನಾಲ್ಕ. ರಕ ರಸ್ಮಕ, ನಿನ್ಗೆ ಮಾದೇವನ ಮೋಸ ಮಾಡವನೆ. ನಿನ್ಗಿಂತ ಮುಂಚೆಗೆ ಒಂದು ಹುಡುಗಿ ಪ್ರೀತಿಸಿದ ಗೊತ್ತಾ? ಒಡೆಕ ಒಡೆಕ ಸೇರ್ಸಿ ಕೆಪಲ ಸೇರ್ಸಿ ಬುಡಕನಕ ಬುಡಕ ಗುರ್ಸಟ್ಟಿಗೆ ಒಡೆದಲ್ಲ ಇವಳಿಗೆ ತಲೆ ಮುಂದೆ ಇಟ್ಕೊಂಡು ಎಳ್ದಾಡ್ತೀನಿ ತಡಿಗೆ. ಓ, ಏನ್ ಅನ್ಕೊಂಡ್ಬಿಟ್ಟಿದಾಳ ಕಡೆ, ಇಲ್ದೋದೆಲ್ಲ ಬೊಗಳ್ತಾ ಕೂತಾಳ ನಾಯಿ ಬೊಗ್ಳಂಗೆ.
ನಿನ್ನ ಅಜ್ಜಿ ಹೊಡೆದಲ್ಲ ಈಗ ನಾನು ಕ್ಯಾಪಲ ಸೇರ್ಸೊಳಿತೀನಿ. ಯಾವಳೆ ನೀನು, ಯಾವಳು ಅಂತ ನೋಡು. ಯಾರು ನಿಮ್ಮ ದೊಡ್ಡಮ್ಮ, ಏನು ಎಂತು ಅಂತ ಸರಿಯಾಗಿ ಹೇಳು ಸರಿ ಆಯ್ತು. ಇಲ್ಲ ಅಂದ್ರೆ ಮಾತ್ರ ಸುಮ್ಮನೆ ನನ್ಗೆ ಗೊಸಿ ಕೋಪ ಬತ್ತಿಲ್ಲ ನನಗೆ. ಯಾಕೆ ನಾನು ನನ್ನ ಹೆಂಡತಿಗೂ ನನಗೆ ತಂದು ಮಾಡ್ಬೇಕು ಅಂತ ಹಿಂಗೆ ಆಗ್ತಾ ನೀನು? ಇಷ್ಟು ದಿವಸ ನಾಟಕ ಆಡ್ಕೊಂಡು ಮನೆ ಬಿಟ್ಟು ಹೋಗಂಗೆ ಮಾಡಿದೆ. ನೀನು ಸುಮ್ಮನೆ ಬಿಡ್ತೀವಿ ಅನ್ಕೋಬೇಡ. ಯಾವಳು ನೀನು? ನಡಿ ಅಜ್ಜಿ, ಯಾಕ ನಡ್ರಿ ಪೊಲೀಸ್ ಸ್ಟೇಷನ್ಗೆ. ಇಟ್ಕೊಳ್ಳಿ ಅಜ್ಜಿ, ರಶ್ಮಿ ಇಟ್ಕೋ. ಕರ್ಕೊಂಡು ಹೋಗೋದು ಅವರೇ ಪೊಲೀಸ್ನವರೇ ಬಾಯ್ ಬಿಡಿಸ್ತಾರೆ ಇವಳನ್ನ. ನಡ್ರಿಗ, ಮಾತುಗೆ ಇವಳು ಬಗ್ಗಕ್ಕಿಲ್ಲ, ಬಾಯ್ ಬಿಟ್ಟು ಹೇಳ್ತಾ ಇಲ್ಲ. ನಡ್ರಿ, ಅಲ್ಲೇ ಬಾಯ್ ಬಿಡ್ಸೋದು. ಇಟ್ಕಜ್ಜಿ, ಇಟ್ಕೊಳ್ಳಿ ಸಾವಿತ್ರಜ್ಜಿ.
ಇಲ್ಲ ಇಲ್ಲ, ನಾನು ಸುಳ್ಳು ಹೇಳ್ತಿಲ್ಲ, ನಿಜಕ್ಕೂ. ಮಾದೇವ, ನೀನ್ ಹೇಳು, ನಿನಗೆ ಗೀತಾ ಅನ್ನೋರು ಗೊತ್ತಿಲ್ವಾ? ಗೀತನ ನೀನ್ ಲವ್ ಮಾಡ್ತಿದ್ದಿಲ್ವಾ?
ಹಾ, ಗೀತನಾ?
ಮಧು, ಮಧು, ಯಾರದು ಗೀತಾ? ಯಾರದು ಗೀತಾ? ಹೇಳು ಮಧು, ಹೇಳು. ಯಾಕೆ ಸುಮ್ಮನೆ ನಿಂತ್ಬಿಟ್ಟೆ? ಮಧು, ಹೇಳು ಮಧು, ಮಧು, ಮಧು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.